ಹೇಗೆ ಅನಿಸ್ತು ಮೂವಿ?
ಚೆನ್ನಾಗಿದೆ, ಫ್ಯಾಮಿಲಿ ನೋಡೋದೆ ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಇದೆ, ನೋಡ್ಬೋದು, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮಗೆಲ್ಲ ಇಷ್ಟ.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೆಂಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿತ್ತು. ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ ಹೀರೋ?
ಸೆಕೆಂಡ್ ಟೈಮ್
ಹೌದು. ಇಲ್ಲ, ಫಸ್ಟ್ ಫಸ್ಟ್ ಮೂವಿ.
ಫಸ್ಟ್ನೇದ. ಓಕೆ, ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ನೋಡ್ಬೋದು ಬನ್ನಿ.
ನೋಡ್ಬೋದು.
ನಾವು ನಿಮ್ಗೆ ಹೆಂಗೆ ಅನಿಸ್ತು?
ಕಾಮಿಡಿ ಇದೆ, ಕಾಮಿಡಿ ಇದೆ, ಸ್ಟೋರಿ ಇದೆ, ಹೀರೋ ಹೀರೋಯಿನ್ ಚೆನ್ನಾಗಿದೆ, ಸೀನ್ಸ್ ಎಲ್ಲಾನು ಚೆನ್ನಾಗಿದೆ.
ಎಲ್ಲ ಫ್ಯಾಮಿಲಿ ಚೆನ್ನಾಗಿ, ಫ್ಯಾಮಿಲಿ ಬಂದು ನೋಡ್ಬೋದು.
ಬೇರೆ ಕಡೆ ಎಲ್ಲ
Okay, thank you madam.
Thank you sir.
Cinema ಹೇಗಿದೆ?
Super sir.
ಏನು ಇಷ್ಟ ಆಯ್ತು ಸಿನಿಮಾ?
ಎಲ್ಲ ಸೂಪರ್ ಸರ್.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಅಣ್ಣ, ಚೆನ್ನಾಗಿದೆ, ಸೂಪರ್ ಇದೆ.
ಏನು ಇಷ್ಟ ಆಯ್ತು?
ಹಾಂ, ಎಲ್ಲ ಫಿಲಮಿಂಗ್ ಎಲ್ಲ ಇದೆ, ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ? ಫಸ್ಟ್ ಟೈಮ್ ಹೀರೋ ಆಗಿ ಮಾಡಿದ್ದಾರೆ.
ಫಸ್ಟ್ ಟೈಮ್ ಚೆನ್ನಾಗಿದೆ.
ಫಸ್ಟ್ ಟೈಮ್ ಅಂತ ಅನ್ಸುತ್ತಾ ಇಲ್ಲ ಆ್ಯಕ್ಟಿಂಗ್ ಎಲ್ಲ ಏನು ಚೆನ್ನಾಗಿದೆ?
ಆಕ್ಟಿವ್ ಎಲ್ಲ ಚೆನ್ನಾಗಿ, ಸೂಪರ್. ಸಾಂಗು ಗಿಂಗು ಎಲ್ಲ ಚೆನ್ನಾಗಿದೆ, ಫೈಟಿಂಗ್ ಎಲ್ಲ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅಮ್ಮ.
ಏನು ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ, ಚೆನ್ನಾಗಿ ತೆಗ್ದು ಇಷ್ಟರಲ್ಲಿ ಎಲ್ಲ ಸೀನ್ ಎಲ್ಲ ತುಂಬ ತುಂಬ ಚೆನ್ನಾಗಿದೆ, ಡೈಲಾಗು ತುಂಬ ಚೆನ್ನಾಗಿದೆ, ಪಿಕ್ಚರ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Super hit, super hit, super hit, super.
ಚೆನ್ನಾಗಿದೆ ಅನ್ಲಾಕ್, ಇನ್ನೊಂದ್ಸಲ ನೋಡ್ಬೋದು. ಹಾಸ್ಯ, ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ, ಅದು ಸಾಂಗ್ ಎಲ್ಲ ಇಷ್ಟ ಆಯಿತು. ಸಾಂಗು ಮತ್ತು ಡ್ಯಾನ್ಸು ಎಲ್ಲ, ಫೈಟಿಂಗು ಎಲ್ಲ.
ರಾಘವ್ ಆ್ಯಕ್ಟಿಂಗ್ ಯಾವ ಥರ ಇದೆ? ಫಸ್ಟ್ ಟೈಮ್ ಮೂವಿ ಮಾಡಿದ್ದಾರೆ.
ಆ, ಚೆನ್ನಾಗಿದೆ ಅವ್ರದ್ದು ಹೀರೋ.
ಹೀರೋ ಪ್ರಾಮಿಸಿಂಗ್ ಅಂತ ಅನ್ನಿಸ್ತಾರೆ?
ಹಾಂ.
ಹೀರೋ ಪ್ರಾಮಿಸಿಂಗ್ ಅನ್ನಿಸ್ತಾರ?
ಹಾಂ. ಅದು ಅಷ್ಟು ಗೊತ್ತಿಲ್ಲ.
ಹೀರೋ ಆ್ಯಕ್ಟಿಂಗ್, ಡ್ಯಾನ್ಸ್ ಎಲ್ಲ?
ಚಾನ್ ಚೆನ್ನಾಗಿದೆ ಅದು. ಹ್ಞೂ.
ನಿಮ್ಗೆ ಅನಿಸ್ತು?
ಕ್ಲೈಮ್ಯಾಕ್ಸು ಮತ್ತು ಲಾಕ್ ಹೇಗೆ ಮಾಡೋದು ಇಷ್ಟ ಆಯ್ತು.
Unlock Raghava hero first time act ಮಾಡ್ತಿರೋದು, ಹೇಗೆ ಅನಿಸ್ತು?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಮೂವ್ ಆಗ್ತಾನೆ ಅವನು, ಚೆನ್ನಾಗಿದೆ ಅವನು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯ್ತು.
ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದರಲ್ಲಿ ಅವ್ನು ಲಾಕ್ ತೆಗೆಯೋದೆಲ್ಲ ಚೆನ್ನಾಗೈತೆ. ಲಾಸ್ಟಿಗೆ ಸಿಗ್ತಾರೆ, ಒಂಟಿ ಆಗ್ತಾರೆ ಇಬ್ರು.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೆಂಗಿತ್ತು? ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋ ಹೀರೋ ಆಗಿ.
ಹೀರೋ ಫಸ್ಟಿಂಗೆಲ್ಲ ಸಖತ್ತಾಗೈತೆ, ರೊಮ್ಯಾನ್ಸ್ ಎಲ್ಲ ಮಸ್ತಾಗೈತೆ. ಇಬ್ರು ಒಂದಾಯ್ತಾರೆ, ಅದೇ ಲಾಸ್ಟಿಗೆ ಚೆನ್ನಾಗೈತೆ.
ಹೀರೋ ಹೀರೋಯಿನ್ ಕಾಂಬಿನೇಷನ್ ಎಲ್ಲ ಹೆಂಗಿದೆ? ವರ್ಕೌಟ್ ಆಗಿದೆ ರೊಮ್ಯಾನ್ಸ್ ಎಲ್ಲ?
ಹಾಂ, ಎಲ್ಲ ವರ್ಕ್ ಆಗೈತೆ.
ನೋಡ್ಬೋದಾ ಸಿನಿಮಾ ಫ್ಯಾಮಿಲಿ ಎಲ್ಲ?
ಫ್ಯಾಮಿಲಿ ಜೊತೆ ನೋಡ್ಬೋದು.
Okay, thank you.
ಒಂದು ಎರಡು ಮೂರು ಸತಿ ಬಂದ್ಬಿಟ್ಟು ನೋಡ್ಬೋದು, ಚೆನ್ನಾಗೈತೆ.
Okay.